ಸಮನ್ಸ್ ಕೊಟ್ಟಿದ್ದಾರೆ. ಐಶ್ವರ್ಯ ಪ್ರಕರಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗುವ ಅಂತ ಹೇಳಿದ್ದಾರೆ.
ನೋಡೋಣ, ಅದ್ರಲ್ಲಿ ಯಾರ್ಯಾರು ಇದ್ದಾರೋ ಯಾರ್ಯಾರು ಇಲ್ಲೋ ಗೊತ್ತಿಲ್ಲ. ನೋಟಿಸ್ ಕೊಟ್ಟ ತಕ್ಷಣ ಅದು ಅವ್ರು ತಪ್ಪಿತಸ್ಥರು ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಬರಲಿ, ತನಿಖೆ ಆಗಿ ಎಲ್ಲ ವಿಚಾರ ಹೊರ ಬರಲಿ.
ತಮ್ಮ ಮುಂದಿನ ನಡೆ?
ಮುಂದಿನ ನಡೆ ಈಗೇನು ಸಮಾಜ ಸೇವೆ ಮಾಡಬೇಕು, ರಾಜಕಾರಣದ ಮುಖಾಂತರ ಸಮಾಜ ಸೇವೆ ಮಾಡಬೇಕು ಅನ್ನಿದೆ, ಅದನ್ನು ಮುಂದುವರಿಸ್ತೀನಿ. ಯಾವುದೇ ಸಂದರ್ಭ ಬಂದು ಕೂಡ ಕುತ್ತಿಗೆ ಕೊಯ್ದ್ರು ಕೂಡ ನಾನು ಬೇರೆ ಕಾಂಗ್ರೆಸ್ಗೋ ಬೇರೆ ಪಕ್ಷಕ್ಕೆ ಹೋಗಲ್ಲ. ಹಿಂದುತ್ವವಾದ ಇರುವಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೋಗೋಣ ನಾನು. ಅದನ್ನ ಆಗದ್ ಕಾಯ್ತಾ ಇದ್ದೀನಿ. ಜಾತಿ ರಾಜಕಾರಣದ BJP ಯಲ್ಲಿ ಇರಲ್ಲ ನಾನು, ಹಿಂದುತ್ವದ ರಾಜಕಾರಣಕ್ಕೆ ಹೋಗ್ತೀನಿ ನಾನು. ಆಗ್ಬೋದಾ?
ಸಮನ್ಸ್ ಕೊಟ್ಟಿದ್ದಾರೆ. ಐಶ್ವರ್ಯ ಪ್ರಕರಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗುವ ಅಂತ ಹೇಳಿದ್ದಾರೆ.
ನೋಡೋಣ, ಅದ್ರಲ್ಲಿ ಯಾರ್ಯಾರು ಇದ್ದಾರೋ ಯಾರ್ಯಾರು ಇಲ್ಲೋ ಗೊತ್ತಿಲ್ಲ. ನೋಟಿಸ್ ಕೊಟ್ಟ ತಕ್ಷಣ ಅದು ಅವ್ರು ತಪ್ಪಿತಸ್ಥರು ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಬರಲಿ, ತನಿಖೆ ಆಗಿ ಎಲ್ಲ ವಿಚಾರ ಹೊರ ಬರಲಿ.
ತಮ್ಮ ಮುಂದಿನ ನಡೆ?
ಮುಂದಿನ ನಡೆ ಈಗೇನು ಸಮಾಜ ಸೇವೆ ಮಾಡಬೇಕು, ರಾಜಕಾರಣದ ಮುಖಾಂತರ ಸಮಾಜ ಸೇವೆ ಮಾಡಬೇಕು ಅನ್ನಿದೆ, ಅದನ್ನು ಮುಂದುವರಿಸ್ತೀನಿ. ಯಾವುದೇ ಸಂದರ್ಭ ಬಂದು ಕೂಡ ಕುತ್ತಿಗೆ ಕೊಯ್ದ್ರು ಕೂಡ ನಾನು ಬೇರೆ ಕಾಂಗ್ರೆಸ್ಗೋ ಬೇರೆ ಪಕ್ಷಕ್ಕೆ ಹೋಗಲ್ಲ. ಹಿಂದುತ್ವವಾದ ಇರುವಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೋಗೋಣ ನಾನು. ಅದನ್ನ ಆಗದ್ ಕಾಯ್ತಾ ಇದ್ದೀನಿ. ಜಾತಿ ರಾಜಕಾರಣದ BJP ಯಲ್ಲಿ ಇರಲ್ಲ ನಾನು, ಹಿಂದುತ್ವದ ರಾಜಕಾರಣಕ್ಕೆ ಹೋಗ್ತೀನಿ ನಾನು. ಆಗ್ಬೋದಾ?
ಸಮನ್ಸ್ ಕೊಟ್ಟಿದ್ದಾರೆ. ಐಶ್ವರ್ಯ ಪ್ರಕರಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗುವ ಅಂತ ಹೇಳಿದ್ದಾರೆ.
ನೋಡೋಣ, ಅದ್ರಲ್ಲಿ ಯಾರ್ಯಾರು ಇದ್ದಾರೋ ಯಾರ್ಯಾರು ಇಲ್ಲೋ ಗೊತ್ತಿಲ್ಲ. ನೋಟಿಸ್ ಕೊಟ್ಟ ತಕ್ಷಣ ಅದು ಅವ್ರು ತಪ್ಪಿತಸ್ಥರು ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಬರಲಿ, ತನಿಖೆ ಆಗಿ ಎಲ್ಲ ವಿಚಾರ ಹೊರ ಬರಲಿ.
ತಮ್ಮ ಮುಂದಿನ ನಡೆ?
ಮುಂದಿನ ನಡೆ ಈಗೇನು ಸಮಾಜ ಸೇವೆ ಮಾಡಬೇಕು, ರಾಜಕಾರಣದ ಮುಖಾಂತರ ಸಮಾಜ ಸೇವೆ ಮಾಡಬೇಕು ಅನ್ನಿದೆ, ಅದನ್ನು ಮುಂದುವರಿಸ್ತೀನಿ. ಯಾವುದೇ ಸಂದರ್ಭ ಬಂದು ಕೂಡ ಕುತ್ತಿಗೆ ಕೊಯ್ದ್ರು ಕೂಡ ನಾನು ಬೇರೆ ಕಾಂಗ್ರೆಸ್ಗೋ ಬೇರೆ ಪಕ್ಷಕ್ಕೆ ಹೋಗಲ್ಲ. ಹಿಂದುತ್ವವಾದ ಇರುವಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೋಗೋಣ ನಾನು. ಅದನ್ನ ಆಗದ್ ಕಾಯ್ತಾ ಇದ್ದೀನಿ. ಜಾತಿ ರಾಜಕಾರಣದ BJP ಯಲ್ಲಿ ಇರಲ್ಲ ನಾನು, ಹಿಂದುತ್ವದ ರಾಜಕಾರಣಕ್ಕೆ ಹೋಗ್ತೀನಿ ನಾನು. ಆಗ್ಬೋದಾ?